ಯುವಕರು ಸಂವಿಧಾನ ಅರಿಯಬೇಕು. ಪ್ರಕಾಶ್ ಉಡಿಕೇರಿ. Independent Sangram News ಗೆ ಸ್ವಾಗತ. ಉಳ್ಳವರು ರಾಜರುಗಳು ಅಷ್ಟೇ ಮತದಾನ ಮಾಡಬೇಕು ಅಂತ ಮಾಡಿದ್ರೆ ಬಡವರು ಮತದಾನದ ಮೂಲಕ ನಮ್ಮ ಹಕ್ಕನ್ನ ಚಲಾಯಿಸಬೇಕು. ಪ್ರತಿಯೊಬ್ಬ ಪ್ರೌಢ ಭಾರತೀಯ ಕೂಡ ಮತದಾನದ ಹಕ್ಕು ಬರಬೇಕು. ತನ್ನ ಸರ್ಕಾರವನ್ನ ತಾನೇ ರಚನೆ ಮಾಡುವಂತಹ ಹಕ್ಕು ಬರಬೇಕು ಎಂದು ಹಿರಿಯ ನ್ಯಾಯವಾದಿಗಳಾದ ಪ್ರಕಾಶ್ ಉಡ್ಕೇರಿರವರು ಹೇಳಿದರು. ಅವರು ಜಿಲ್ಲಾ ಕನ್ನಡ ಸಾಹಿತ್ಯ ಭವನ ಆವರಣದಲ್ಲಿ 76ನೇ ಗಣರಾಜ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದರು. ಸರ್ಕಾರಿ ಪ್ರಥಮ ದರ್ಜೆ ಮಹಿಳಾ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ SS ಅಂಗಡಿರವರು ಮಾತನಾಡಿದರು. ದಾಮೋದರ್ ಹೆಗ್ಡೆರವರು ಮಾತನಾಡಿ, ನಾವು ದೇಶಕ್ಕೆ ಕೊಡುಗೆ ನೀಡುತ್ತೇವೆ ಎಂದು ದೃಢ ಸಂಕಲ್ಪ ಮಾಡಿದರೆ ಎಲ್ಲರ ಮಾರ್ಗದರ್ಶನದಿಂದ ಸಂಪನ್ಮೂಲ ವ್ಯಕ್ತಿಯಾಗುತ್ತೀರಿ ಎಂದು ವಿದ್ಯಾರ್ಥಿಗಳಿಗೆ ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಡಾಕ್ಟರ್ ಲಿಂಗರಾಜ್ ಅಂಗಡಿರವರು, ಹಳೆ ಬೇರುದಿಂದ ಹೊಸ ಬೇರು ಬರಲು ಸಾಧ್ಯ. ಸಮಾಜ ಸೇವೆಗಾಗಿ ಅವಕಾಶ ನೀಡಿದರೆ ಇನ್ನೂ ಹಲವಾರು ಸಾಮಾಜಿಕ ಕೆಲಸಗಳಲ್ಲಿ ಸಹಾಯ ಮಾಡೋಣ ಎಂದು ಹೇಳಿದರು. ಸಂವಿಧಾನವನ್ನ ಆಶಯಕ್ಕೆ ಅನುಗುಣವಾಗಿ ಬದಲಾವಣೆ ಆಗಬೇಕು ಎಂದರು. ಕಾರ್ಯಕ್ರಮವನ್ನು ಮಹಾಂತೇಶ್ ನರೇಗಲ್ರವರು ನಿರೂಪಿಸಿದರು. ಮಾರ್ತಂಡಪ್ಪ ಕತ್ತಿ ವಂದಿಸಿದರು. ಈ ಸಂದರ್ಭದಲ್ಲಿ ಸುನೀಲ್ ಬಾಗೇವಾಡಿ, ಅರುಣ್ ಶೀಲ್ವನ್, ಸಿದ್ದನಗೌಡ ಕೆ ಪಾಟೀಲ್, ಕಬೀರ್ ಎಂ ನದಾಫ್, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು, ವಿದ್ಯಾರ್ಥಿಗಳು ಇನ್ನಿತರರು ಉಪಸ್ಥಿತರಿದ್ದರು.
ದೇಶ ಸ್ವಾತಂತ್ರ್ಯ ಪಡೆದ ನಂತರ ನಮ್ಮದೇ ಆದಂತಹ ಒಂದು ಆಡಳಿತವನ್ನ ನಾವು ವ್ಯವಸ್ಥೆ ಮಾಡಿಕೊಳ್ಬೇಕು. ಆ ವ್ಯವಸ್ಥೆ ಹೇಗಿರಬೇಕು ಅಂತ ಚಿಂತನ ಮಂಥನ ಮಾಡಲಿಕ್ಕೆ ಸ್ವಾತಂತ್ರ್ಯ ಪೂರ್ವದಲ್ಲಿನೇ ಒಂದು ಸಂವಿಧಾನ ಚರ್ಚಾ ಸಮಿತಿಯನ್ನ ಮಾಡ್ತಾರೆ. ಅದನ್ನು ನಾವು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಅಂತ ಕರಿತೇವೆ. ಸುದೀರ್ಘವಾದಂತ ಚರ್ಚೆ ಆಗ್ತದೆ. ಆ ಚರ್ಚೆಯಲ್ಲಿ ನಮ್ಮ ದೇಶದ ಆಡಳಿತದ ವ್ಯವಸ್ಥೆ ಹೇಗಿರಬೇಕು ಅನ್ನುವಂಥದ್ದು ಬಹಳ ಪ್ರಮುಖವಾಗಿ ಚರ್ಚೆ ಆದಂಥದ್ದು. ಅದರ ಜೊತೆಗೆ ಮತದಾನದ ಹಕ್ಕನ್ನ ಯಾರಿಗೆ ಕೊಡಬೇಕು, ಹೇಗೆ ಕೊಡಬೇಕು ಮತ್ತು ನಮ್ಮ ಜನಪ್ರತಿನಿಧಿಗಳನ್ನ ಹೇಗೆ ಆಯ್ಕೆ ಮಾಡಬೇಕು ಮತ್ತು ನಮ್ಮ ಇಡೀ ಭಾರತ ದೇಶದ ರಚನೆ ಹೇಗೆ ಆಗಬೇಕು ಅನ್ನುವಂಥದ್ದು ಬಹುದೊಡ್ಡ ಚರ್ಚೆ ಆಗ್ತದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ ಈ ಕುರಿತು ಚರ್ಚೆಯಾಗಿ ಹಲವಾರು ಸಲಹೆ ಸೂಚನೆಗಳನ್ನ ಕೊಡ್ತಾರೆ. ಬಹಳಷ್ಟು ಜನ ಮೂಲತಃ ನಮ್ಮ ದೇಶ ಬ್ರಿಟಿಷರು ಬರುವ ಪೂರ್ವದಲ್ಲಿ ರಾಜಮನೆತನಗಳ ಆಡಳಿತದಲ್ಲಿತ್ತು. ನಮ್ಮಲ್ಲಿ ಸಾಕಷ್ಟು ರಾಜ ಮನೆತನಗಳಿದಾವೆ. ಅವು ಆ ಸ್ಥಾನಿಕವಾಗಿ ಜನರ ಜೊತೆಗೆ ಒಂದು ಉತ್ತಮ ಬಾಂಧವ್ಯವನ್ನ, ಬೆಸುಗೆಯನ್ನ ಹೊಂದಿದ್ದಾವೆ. ಅಂತ ರಾಜ ಪ್ರತಿನಿಧಿತ್ವ ಬರಬೇಕು, ಆ ರಾಜರಿಗೆ ಮಾತ್ರ ಮತದಾನ ಹಕ್ಕಿರಬೇಕು, ಅವರು ಇಡೀ ಸಮುದಾಯವನ್ನ ಪ್ರತಿನಿಧಿಸಬೇಕು ಅನ್ನುವಂತ ಹಕ್ಕನ್ನ ಉಳ್ಳವರು ಮಾಡಿದರೆ, ಬಡವರ ಪ್ರತಿನಿಧಿಗಳಾಗಿರ್ತಕ್ಕಂಥವರು ಜನಸಾಮಾನ್ಯರ ಕೈಗೆ ಅಧಿಕಾರ ಬರಬೇಕು, ಮತದಾನದ ಮೂಲಕ ನಮ್ಮ ಹಕ್ಕನ್ನು ನಾವು ಚಲಾಯಿಸಬೇಕು, ಪ್ರತಿಯೊಬ್ಬ ಪ್ರೌಢ ಭಾರತೀಯನಿಗೆ ಮತದಾನದ ಹಕ್ಕು ಬರಬೇಕು, ತನ್ನ ಸರ್ಕಾರವನ್ನ ಅವನೇ ರಚನೆ ಮಾಡಿಕೊಳ್ಳುವಂತ ಹಕ್ಕು ಬರಬೇಕು, ಯಾವುದೇ ದೊಡ್ಡವರಿಗೆ ಉಳ್ಳವರಿಗೆ ಅಧಿಕಾರವನ್ನು ಕೊಡಬಾರದು ಅನ್ನುವಂತ ಸುದೀರ್ಘವಾದಂತಹ ಚರ್ಚೆ ನಡೆದು ನಮ್ಮನ್ನು ನಾವು ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಹೇಳಿ ಅಳವಡಿಸಿಕೊಂಡಿದ್ದೇವೆ. ಇವತ್ತು ಜಗತ್ತಿನ ಅತ್ಯಂತ ಉನ್ನತವಾದಂತಹ ಶ್ರೇಣಿಯ ಸರ್ವಶ್ರೇಷ್ಠ ಪ್ರಜಾಪ್ರಭುತ್ವ ರಾಷ್ಟ್ರ ಅಂತ ಇದ್ರೆ ಅದು ಭಾರತ ಅಂತ ಕರೀತಾರೆ ಅನ್ನುವಂಥದ್ದನ್ನ ಬಹಳ ಹೆಮ್ಮೆಯಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಇವತ್ತು ಸಂವಿಧಾನವನ್ನ ಸಂಪೂರ್ಣವಾಗಿ ದೇಶಕ್ಕೆ ಸಮರ್ಪಣೆ ಮಾಡಿದಂತ ದಿನ, ಆ ಮೂಲಕ ಆಡಳಿತ ವ್ಯವಸ್ಥೆಯನ್ನ ನಾವು ಒಪ್ಪಿಕೊಂಡಂತ ದಿನ. ಸಾಮಾನ್ಯವಾಗಿ ಸಂವಿಧಾನ ಅಂತ ಕರೆದ್ರೆ ಕಾನೂನು ವ್ಯವಸ್ಥೆಯಲ್ಲಿ ನಾವು ಅದನ್ನ ಕಾನ್ಸ್ಟಿಟ್ಯೂಷನಲ್ ಲಾ ಅಂತ ಕರಿತೇವೆ. ರಾಜ್ಯಶಾಸ್ತ್ರ ಓದವರು ಸಂವಿಧಾನ ಅಂತ ಓದ್ತಾರೆ, ನಾವು ಕಾನೂನು ಓದವರು ಅದನ್ನ ಕಾನ್ಸ್ಟಿಟ್ಯೂಷನಲ್ ಲಾ ಅಂತ ಓದ್ತೇವೆ. Constitutional law is mother law of all laws ಅಂತ ಹೇಳ್ತಾರೆ. ಯಾಕಂತ ಕೇಳಿದ್ರೆ, ನಮ್ಮ ದೇಶದಲ್ಲಿ ಯಾವುದೇ ಒಂದು ಕಾನೂನನ್ನು ನಾವು ರಚನೆ ಮಾಡಿದರೆ ಅದು ನಮ್ಮ ಸಂವಿಧಾನದ ಆಶಯ, ಸಂವಿಧಾನದ ಪರಿಚ್ಛೇದಗಳು, ಸಂವಿಧಾನದಲ್ಲಿ ಇರ್ತಕ್ಕಂತಹ ವಿಧಾನಗಳ ಅನುಗುಣವಾಗಿರಬೇಕು. ಅದನ್ನ ಅನುಸರಿಸಿ ಕಾನೂನನ್ನ ಪಾಸ್ ಮಾಡಬೇಕು. ಅದರ ವ್ಯತಿರಿಕ್ತವಾಗಿ ಅಥವಾ ಅದಕ್ಕೆ ವಿರೋಧವಾಗಿ ಕಾನೂನನ್ನ ಮಾಡಲಿಕ್ಕೆ ಬರುವುದಿಲ್ಲ ಅನ್ನುವಂಥದ್ದು ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥ ಬಹು ಮುಖ್ಯವಾದಂತ ಒಂದು ಅಂಶ. ಒಂದು ಕಾನೂನು ಅಕಸ್ಮಾತ್ ಆಡಳಿತ ಮಾಡುವವರು ತಮ್ಮ ಇಚ್ಛೆಗೆ ಅದನ್ನ ಪಾಸ್ ಮಾಡಿದರೆ ಅಂತ ಕಾನೂನನ್ನ ನಮ್ಮ ದೇಶದ ರಾಜ್ಯ ಉಚ್ಚ ನ್ಯಾಯಾಲಯಗಳಾಗ್ಲಿ ಅಥವಾ ಸರ್ವೋಚ್ಚ ನ್ಯಾಯಾಲಯ ಆಗಲಿ ಅವುಗಳನ್ನು ರದ್ದು ಮಾಡಿದಂತ ಬೇಕಾದಷ್ಟು ಉದಾಹರಣೆಗಳಿವೆ. ಇತ್ತೀಚಿನದೇ ಹೇಳಬೇಕಾದ್ರೆ ನಮ್ಮ ಉತ್ತರ ಕರ್ನಾಟಕ ಬಾಂಬೆ ಪಬ್ಲಿಕ್ ಟ್ರಸ್ಟ್ ಆಕ್ಟ್ ಕೆಳಗಡೆ ಇದ್ದೀವಿ ನಾವು. ಬಾಂಬೆ ಪಬ್ಲಿಕ್ ಟ್ರಸ್ಟ್ ಆಕ್ಟ್ ಅನ್ನೋದು ಮಹಾರಾಷ್ಟ್ರಿಗರು ಮಾಡಿದಂತ ಕಾಯ್ದೆ ಆಗಿತ್ತು. ಬಾಂಬೆ ಸರ್ಕಾರ ಬಾಂಬೆದಲ್ಲಿ, ಬಾಂಬೆ ಪ್ರಾಂತದಲ್ಲಿ ಅದು ನಡೀತಿತ್ತು. ಆದ್ರೆ ಉತ್ತರ ಕರ್ನಾಟಕದಲ್ಲಿ ನಾವು ಅದನ್ನ ರಚನೆ ಮಾಡಿದ್ದೀವಿ. ಆ ಬಾಂಬೆ ಪಬ್ಲಿಕ್ ಟ್ರಸ್ಟ್ ಆಕ್ಟ್ ಅನ್ನ ಕರ್ನಾಟಕ ಸರ್ಕಾರದವರು ತೆಗೆದು ಹಾಕಿ Karnataka Charitable and Endowment Act ಅಂತ ಮಾಡಿದ್ರು. ಆ ಕಾನೂನನ್ನ ಮಾಡಿದ ಮೇಲೆ ಅದರಲ್ಲಿ ಧರ್ಮಕ್ಕ ಸಂಬಂಧಿಸಿದ ವಿಷಯಗಳಲ್ಲಿ ವ್ಯತಿರಿಕ್ತತೆ ಇದೆ, ಸಂವಿಧಾನದ ಆಶಯಕ್ಕೆ ವಿರೋಧ ಇದೆ ಅಂತ ಹೇಳಿ ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯದವರು ಆ ಕಾನೂನನ್ನು ರದ್ದುಪಡಿಸ್ತಾರೆ. ಇವತ್ತು ಆ ಕುರಿತು ಸಂವಿಧಾನ ಪೀಠ ಉಚ್ಚ ನ್ಯಾಯಾಲಯದಲ್ಲಿ ಇವತ್ತಿಗೂ ಪ್ರಕರಣ ಬಾಕಿ ಇದೆ. ಅಂದ್ರೆ ನಮ್ಮ ಸಂವಿಧಾನ ಇಂಥ ಒಂದು ಪ್ರಬಲವಾದ ಅಸ್ತ್ರವನ್ನ ಜನರ ಬಳಿಗೆ ಕೊಟ್ಟಿದೆ. ಆ ಪ್ರಕರಣವನ್ನ ಪ್ರಶ್ನೆ ಮಾಡಿದಂತವ್ರು ಒಬ್ಬ ಸಾಮಾನ್ಯ ಯಕಶ್ಚಿತ ಮನುಷ್ಯ ಅಂತ ಹೇಳ್ತೇವಲ್ಲ, ಈ ಕಾನೂನು ಸರಿ ಇಲ್ಲ ಅಂತ ಪ್ರಶ್ನೆ ಮಾಡಿದಂತವ್ರು ಮಂಗಳೂರು ಜಿಲ್ಲೆಯ ಮಂಗಳೂರು ತಾಲೂಕು ಒಬ್ಬ ಸಾಮಾನ್ಯ ರೈತ ಅನ್ನೋದು ಬಹಳ ಹೆಮ್ಮೆಯಿಂದ ನಾವು ಹೇಳ್ಬೇಕಾಗ್ತದೆ. ಅಂತಹ ಒಂದು ಪ್ರಬಲವಾದ ಅಸ್ತ್ರವನ್ನ ಜನಸಾಮಾನ್ಯರ ಕೈಗೆ ಕೊಟ್ಟಿರೋದು ನಮ್ಮ ಸಂವಿಧಾನ. ನಮ್ಮ ಸಂವಿಧಾನದ ಆಶಯದಲ್ಲಿ ಮತದಾನದ ಹಕ್ಕಿನ ಜೊತೆಗೆ ನಮ್ಮ ರಾಜಕೀಯ, ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ಹೇಗಿರಬೇಕು ಅನ್ನುವಂಥದ್ದನ್ನ ಬಹಳ ಚರ್ಚೆಗೆ, ನಿಷ್ಕರ್ಷೆಗೆ ಒಳಪಟ್ಟಂತಹ ವಿಷಯ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾನು. ಯಾಕಂತ ಕೇಳಿದ್ರೆ, ಸ್ವಾತಂತ್ರ್ಯ ಪೂರ್ವದಲ್ಲಿ ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಹೇಗಿತ್ತು, ಸಾಮಾಜಿಕ ಪರಿಸ್ಥಿತಿ ಹೇಗಿತ್ತು ಮತ್ತು ರಾಜಕೀಯ ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ಅವಲೋಕಿಸಿದಾಗ ಇಲ್ಲಿ ಸ್ಪಷ್ಟವಾಗಿ ಎರಡು ವರ್ಗಗಳಿದ್ದು, ಒಂದು ಮೇಲ್ವರ್ಗ, ಒಂದು ಕೆಳವರ್ಗ. ಕೆಳವರ್ಗದವರಿಗೆ ಯಾವುದೇ ರೀತಿಯಾದಂತ ಮನುಷ್ಯನ ಹಾಗೆ ಬಾಳುವಂತ ಹಕ್ಕು ಕೂಡ ಇರಲಿಲ್ಲ. ಅಂತಹ ಒಂದು ದುರ್ಲಭವಾದ ಪರಿಸ್ಥಿತಿಯ ಇದ್ದಾಗ ಸಂವಿಧಾನದಲ್ಲಿ ಸಮಾನತೆ ಹಕ್ಕನ್ನ ನೀಡಿ ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ ಒಬ್ಬ ಮನುಷ್ಯ ಮನುಷ್ಯನಂತೆಯೇ ಬಾಳಬೇಕು, ಪಶುವಿನಂತೆ ಅಲ್ಲ ಅನ್ನುವಂತ ಅಧಿಕಾರವನ್ನು ಕೊಟ್ಟಿದ್ರೆ ಅದು ನಮ್ಮ ಸಂವಿಧಾನ. ಇವತ್ತು ಅಂತಹ ಸಂವಿಧಾನವನ್ನ ಅಲ್ಲಾಡಿಸುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಆ ಕಾರಣದಿಂದ ಯುವಕರು ಬಹಳ ಜಾಗ್ರತೆಯಿಂದ ಇರಬೇಕು. ನಾವು ಒಂದು ಯಾವುದೇ ರಾಜಕೀಯ ಪಕ್ಷ ಅಥವಾ ಯಾವುದೇ ರಾಜಕೀಯ ವ್ಯಕ್ತಿಯ ಉದ್ದೇಶಗಳಿಗೆ ಅನುಗುಣ ಹೋಗಬಾರದು. ನಮ್ಮ ಸಂವಿಧಾನ ನಮಗೆ ಏನು ಕೊಡ್ತದೆ, ನಮ್ಮ ಸಂವಿಧಾನ ಭದ್ರವಾಗಿದ್ರೆ ಮಾತ್ರ ಭಾರತ ಭದ್ರವಾಗಿರ್ತದೆ, ನಮ್ಮ ಸಂವಿಧಾನ ಭದ್ರವಾಗಿದ್ರೆ ಮಾತ್ರ ಜನಸಾಮಾನ್ಯರು ಭದ್ರವಾಗಿರ್ತಾರೆ. ಆದ್ದರಿಂದ ಯುವಕರು ಹೆಚ್ಚಾಗಿ ಈ ಕುರಿತು ಚರ್ಚೆಯನ್ನ ಮಾಡಬೇಕು. ನಮ್ಮ ಸಂವಿಧಾನದಲ್ಲಿ ಏನಿದೆ, ನಮ್ಮ ಸಂವಿಧಾನ ಒಳ್ಳೇದು ಯಾಕೆ, ನಮ್ಮ ಸಂವಿಧಾನದಲ್ಲಿ ಕೆಟ್ಟ ಅಂಶಗಳಿದಾವ, ಜನಸಾಮಾನ್ಯರಿಗೆ ಮಾರಕವಾದಂತಹ ವಿಚಾರಗಳಿದಾವ ಅನ್ನೋದನ್ನ ಸುದೀರ್ಘವಾಗಿ ಚರ್ಚೆ ಮಾಡಬೇಕು. ವಿಶೇಷವಾಗಿ ಎರಡು ಚಾಪ್ಟರ್ ಅನ್ನ ಬಹಳ ಗಂಭೀರವಾಗಿ ವಿದ್ಯಾರ್ಥಿಗಳು ಓದಬೇಕಾಗ್ತದೆ. ಒಂದನೇದು ನಮ್ಮ ಮೂಲಭೂತ ಹಕ್ಕುಗಳ ಬಗ್ಗೆ, ಎರಡನೇದು Directive Principles of State Policies. Directive Principles of State Policies ಕೂಡ ನಮ್ಮ ಮೂಲಭೂತ ಹಕ್ಕುಗಳಾಗಬೇಕಾಗಿತ್ತು. ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್ ಮೂಲಭೂತಗಳ ಹಕ್ಕಾಗಿದ್ರೆ ನಮ್ಮ ಶಿಕ್ಷಣ ಕೂಡ ನಮ್ಮ ಮೂಲಭೂತ ಹಕ್ಕಾಕಿತ್ತು. ಉದ್ಯೋಗ ಕೂಡ, ದುಡಿಯುವ ಕೈಗಳಿಗೆ ಉದ್ಯೋಗ ಕೊಡಬೇಕನ್ನುವಂಥದ್ದು ಕೂಡ ಮೂಲಭೂತ ಹಕ್ಕಾಕಿತ್ತು. ಇವತ್ತು ಕೂಡ ವಿದ್ಯಾರ್ಥಿಗಳು ಈ ಕುರಿತು ಒಂದು, ಯುವಜನರು ಈ ಕುರಿತು ಒಂದು ಸುದೀರ್ಘವಾದ ಚಳವಳಿಯನ್ನ ಮಾಡುವಂತ ಕಾಲ ಅಂತ ಹೇಳ್ತೇನೆ. Directive Principles of State Policies ಏನಿದೆಯಲ್ಲ, ಅದರಲ್ಲಿರ್ತಕ್ಕಂಥ ಎಲ್ಲಾ ಅಂಶಗಳನ್ನ ಒಂದು ವೇಳೆ ಮೂಲಭೂತ ಹಕ್ಕುಗಳನ್ನಾಗಿ ಪರಿವರ್ತಿಸಿದ್ರೆ ಭಾರತ ಒಂದು ಸರ್ವಶ್ರೇಷ್ಠ ರಾಷ್ಟ್ರ ಇನ್ನೂ ಉನ್ನತವಾಗಿ ಬೆಳೆಯುವುದರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತ ಹೇಳ್ತಾ, ಇವತ್ತು ಯುವಕರ ಮೇಲೆ, ವಿದ್ಯಾರ್ಥಿಗಳ ಮೇಲೆ ಈ ಕುರಿತು ಹೆಚ್ಚಿನ ಜವಾಬ್ದಾರಿ ಇದೆ ಅನ್ನುವಂತ ಆಶಯಗಳನ್ನ ವ್ಯಕ್ತಪಡಿಸಿ, ಇವತ್ತು ಬಹಳ ಅತ್ಯಂತ ವಿನೀತ ಭಾವದಿಂದ, ಸಂತೋಷದಿಂದ ನಾನು ನಮ್ಮ ಧ್ವಜವನ್ನ ಧ್ವಜಾರೋಹಣವನ್ನು ಮಾಡಿದ್ದೇನೆ. ನಾನು ಬಾಲ್ಯದಿಂದಲೂ ಕೂಡ ನಮ್ಮ ಧ್ವಜವನ್ನು ಎತ್ತಿ ಹಿಡಿಯುವ ಕಾರ್ಯದಲ್ಲಿ ಸ್ವತಃ ತೊಡಗಿಸಿಕೊಂಡವನಾಗಿದ್ದೇನೆ. ನನ್ನ ಪ್ರಾಣ ಇರುವವರೆಗೆ ಕೂಡ ನನ್ನ ಭಾರತೀಯ ಧ್ವಜವನ್ನ ವಿಶ್ವದ ಬಾನಲ್ಲಿ ಹಾರಿಸುವ ರೀತಿಯಲ್ಲಿ ನೋಡಿಕೊಳ್ಳುವಂತ ಜವಾಬ್ದಾರಿಯನ್ನ ನಾನು ಹೊರ್ತೇನೆ, ನೀವು ಹೊರಬೇಕು. ಯಾಕಂತ ಕೇಳಿದ್ರೆ ನಾವು ನಮ್ಮ ಭಾರತ ಧ್ವಜ ಬಂದಾಗ ಕೇವಲ ಮೂರು ಬಣ್ಣಗಳನ್ನು ಹೇಳ್ತೇವೆ, ತ್ರಿವರ್ಣ ಅಂತ ಹೇಳಿ. ಬಟ್ ಈ ಧ್ವಜ ಕೇವಲ ತ್ರಿವರ್ಣ ಅಲ್ಲ, ಇದಕ್ಕೆ ನಮ್ಮ ಸ್ವಾತಂತ್ರ್ಯ ಯೋಧರ ರಕ್ತ ಅಂಟ್ಕೊಂಡಿದೆ, ನಮ್ಮ ಸೈನಿಕರ ರಕ್ತ ಅಂಟ್ಕೊಂಡಿದೆ, ನಮ್ಮ ದೇಶದ ದುಡಿಯುವ ವರ್ಗದ ಬೆವರು ಅಂಟ್ಕೊಂಡಿದೆ. ಆದ್ದರಿಂದ ಕಾಣದೇ ಇರುವ ಏನು ಬಣ್ಣ ಇದೆ, ಇದಕ್ಕೊಂದು ರಕ್ತ ಸಿಕ್ತ ಬಣ್ಣ ಇದೆಯಲ್ಲ, ಅದಕ್ಕೆ ಬಹಳ ಮಹತ್ವ ಕೊಟ್ಟು ನಮ್ಮ ಧ್ವಜವನ್ನ ಸದಾ ಉನ್ನತ ಸ್ಥಾನದಲ್ಲಿಟ್ಟು ಇನ್ನೂ ಎತ್ತರ ಎತ್ತರಕ್ಕೆ ಒಯ್ಯುವ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಅವಕಾಶಕ್ಕಾಗಿ ಎಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
76ನೇ ಗಣರಾಜ್ಯೋತ್ಸವದ ಶುಭಾಶಯಗಳು ಮೊದಲನೇದಾಗಿ ಎಲ್ಲರಿಗೂ. 1947 ಆಗಸ್ಟ್ 15ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ನಂತರದೊಳಗ ಆಡಳಿತ ವ್ಯವಸ್ಥೆಯ ಪ್ರಶ್ನೆ ಬಂದಾಗ, ಆಡಳಿತದ ರೀತಿ ನೀತಿಗಳ ಪ್ರಶ್ನೆ ಬಂದಾಗ ಸಂವಿಧಾನ ರಚನೆಯ ಸಮಿತಿ ರಚನೆ ಆಯಿತು. ಸಮಿತಿಯ ಕೊಟ್ಟಂತಹ ವರದಿ ಅಕ್ಸೆಪ್ಟ್ ಆದ ನಂತರ 1950 ಜನವರಿ 26ರಂದು ನಾವು ಗಣರಾಜ್ಯವಾಗಿ ನಮ್ಮ ಸಂವಿಧಾನವನ್ನು ಒಪ್ಪಿಕೊಂಡು ಗಣತಂತ್ರ ರಾಷ್ಟ್ರವಾಗಿ ಮುಂದುವರಿತಾ ಇದ್ದೇವೆ. ಹಲವು ಸಮಸ್ಯೆಗಳ ಮಧ್ಯೆ ಪ್ರತಿಯೊಬ್ಬ ವ್ಯಕ್ತಿಗೂ, ದೀನ ದಲಿತರಿಗೂ ಮತ್ತು ತಳ ಸಮುದಾಯದ ಜನರಿಗೂ ಕೂಡ ಸಮಾನ ಹಕ್ಕುಗಳನ್ನು ಕೊಡ್ತಕ್ಕಂಥ ಜಗತ್ತಿನ ಏಕೈಕ ಪ್ರಜಾತಂತ್ರ ವ್ಯವಸ್ಥೆಗೆ ಆಶಯವನ್ನು ಕೊಟ್ಟಂಥದ್ದು ನಮ್ಮ ಭಾರತದ ಸಂವಿಧಾನ. ಹಾಗಾಗಿ ಇವತ್ತು ಇಡೀ ಜಗತ್ತಿಗೆ ಮಾದರಿಯಾಗಿರ್ತಕ್ಕಂಥ ಸಂವಿಧಾನ ದಿನಾಚರಣೆ, ಅದನ್ನ ಇವತ್ತು ನಾವು ಗಣರಾಜ್ಯ ಅಂತೇಳಿ ಸ್ವೀಕಾರ ಮಾಡಿಕೊಂಡು ಗಣರಾಜ್ಯವನ್ನಾಗಿ ಆಚರಣೆ ಮಾಡ್ತಾ ಇದ್ದೇವೆ. ಕಳೆದ 75 ಸಂವತ್ಸರಗಳನ್ನ ಕಳೆದು 76ನೇ ಸಂವತ್ಸರದೊಳಗೆ ಕಾಲಿಡ್ತಾ ಇದ್ದೇವೆ. ಇಂಥ ಸಂದರ್ಭದಲ್ಲಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ನಮ್ಮ ಈ ಒಂದು ರಾಷ್ಟ್ರೀಯ ಹಬ್ಬವಾದಂಥ ಗಣರಾಜ್ಯೋತ್ಸವದ ಶುಭಾಶಯದೊಂದಿಗೆ ನಮ್ಮ ಇವತ್ತಿನ ಈ ಕಾರ್ಯಕ್ರಮವನ್ನು ಧ್ವಜಾರೋಹಣದ ಮೂಲಕ ನೆರವೇರಿಸಿದಂಥ ಗಣ್ಯರಿಗೂ ಹಾಗೂ ಕೆಲವಷ್ಟು ಹಿತೈಷಿವಾದಂಥ ಮಾತುಗಳನ್ನು ಹೇಳಿದಂಥ ನಮ್ಮ ಮುಖ್ಯಸ್ಥರಿಗೂ ಸಹಿತ ವಂದಿಸ್ತಾ, ಇವತ್ತಿನ ಒಂದು ಈ ಸಂದರ್ಭದಲ್ಲಿ ರಾಷ್ಟ್ರೀಯ ಹಬ್ಬವಾದಂಥ ಈ ಗಣರಾಜ್ಯೋತ್ಸವ ಎಲ್ಲರೂ ಅತ್ಯಂತ ಉತ್ಸಾಹದಿಂದ ಆಚರಣೆ ಮಾಡುವಂಥ ಒಂದು ದಿನ, ಕ್ಷಣ. ಇವತ್ತು ನಾವೆಲ್ಲ ಹೆಮ್ಮೆ ಪಡುವಂಥ ಒಂದು ಕ್ಷಣ ಅಂತ ಹೇಳ್ತೇವೆ. ನಾವು ಭಾರತೀಯರಾಗಿ ಇವತ್ತು ಹೆಮ್ಮೆ ಪಡ್ತಾ ಇರುವಂಥ ಒಂದು ಅತ್ಯಂತ ಬಹಳ ಮುಖ್ಯವಾದಂಥ ಒಂದು ಕ್ಷಣದಲ್ಲಿ ನಾವು ಇದ್ದೇವೆ. ಎಲ್ಲಕ್ಕಿಂತಲೂ ಹೆಚ್ಚಾಗಿ ನಾವು ಗಳಿಸ್ಕೊಟ್ಟಂತ ಒಂದು ಸ್ವಾತಂತ್ರ್ಯ ಇರ್ಬೋದು, ಅದಕ್ಕೆ ಮುಂದೆ ಪೂರಕವಾದಂಥ ಈ ಗಣರಾಜ್ಯೋತ್ಸವದಲ್ಲಿ ನಾವು ನಡೆಸ್ಕೊಂಡಂಥ ಎಲ್ಲ ಕಾಯ್ದೆ ಕಾನೂನುಗಳ ಬಗ್ಗೆ ಬಹಳ ವಿವರವಾಗಿ ಹೇಳಿದ್ರು. ಅದನ್ನೆಲ್ಲ ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು ಅಂದ್ರೆ ಕೇವಲ ನಾವು ಕೆಲವಷ್ಟು ವಿಷಯಗಳಲ್ಲಿ ಬಹಳ ನಾವು ಉತ್ಸುಕರಾಗಿರ್ಬೇಕು. ಮೊದಲನೇದಾಗಿ ನಾವು ಅತ್ಯಂತ ಸ್ವಾಭಿಮಾನಿಗಳಾಗಿ ಬದುಕುವುದನ್ನು ಕಲಿಬೇಕು. ಯಾವ ವ್ಯಕ್ತಿ ಸ್ವಾಭಿಮಾನಿ ಆಗಿರ್ತಾನಲ್ಲ, ಆತನು ದೇಶಕ್ಕೆ, ಸಮಾಜಕ್ಕೆ ಏನಾದ್ರು ಒಂದು ಒಳ್ಳೆ ಕೊಡುಗೆಯನ್ನು ಕೊಡುವಂತ ಒಂದು ಕೆಲಸವನ್ನು ಮಾಡ್ಲಿಕ್ಕೆ ಸಾಧ್ಯ ಇದೆ. ಇವತ್ತು ಒಂದೇ ಒಂದು ವಿಚಾರದಲ್ಲಿ ನಾವು ಇರಬೇಕು. ನಾವು ಬರೀ ಒಂದು ಏಕ ವ್ಯಕ್ತಿಯಾಗಿ ನಾವು ವಿಚಾರ ಮಾಡಬಾರ್ದು. ನಾವು ಸಮಾಜಕ್ಕೆ ಏನಾದ್ರು ಕೊಡ್ಲಿಕ್ಕೆ ಸಾಧ್ಯ ಅದೆಯೋ ಹೇಗೆ, ಅಥವಾ ನಮ್ಮ ದೇಶಕ್ಕಾಗಿ ಏನಾದ್ರು ಕೊಡ್ಲಿಕ್ಕೆ ಸಾಧ್ಯ ಅದೆಯೋ ಅದೇ ಹೇಗೆ, ನಮ್ಮ ನಾಡಿಗಾಗಿ ಏನಾದ್ರು ಕೊಡ್ಲಿಕ್ಕೆ ಸಾಧ್ಯ ಅದೆಯೋ ಹೇಗೆ, ಇದನ್ನು ವಿಚಾರ ಮಾಡಿದಾಗ ಆತನಲ್ಲಿ ಉತ್ಸಾಹ ಮೂಡ್ತದೆ, ಚಿಲುಮೆ ಮೂಡ್ತದೆ. ಯಾವತ್ತೂ ಬಂತು ಹೇಳ್ತೇನೆ, ಒಂದು ವ್ಯಕ್ತಿ ಆರೋಗ್ಯವಾಗಿರ್ಬೇಕು ಅಂದಾಗ ಕೇವಲ ತನ್ನ ಒಂದು ಸ್ವಾರ್ಥವನ್ನು ವಿಚಾರ ಮಾಡದೆ ಸಮಾಜಕ್ಕಾಗಿ ಏನಾದ್ರು ಒಂದು ವಿಚಾರ ಮಾಡ್ತಾ ಇದ್ರೆ ಆ ವ್ಯಕ್ತಿಯಲ್ಲಿ ಮುಖದಲ್ಲಿ ಕಳೆ ನೋಡ್ರಿ. ಇವತ್ತು ನಾವು ಈ ಗಣ್ಯ ವ್ಯಕ್ತಿಗಳನ್ನೆಲ್ಲ ನೋಡ್ತಾ ಇರ್ತೇವೆ, ಎಷ್ಟು ಉತ್ಸುಕರಾಗಿದ್ದಾರೆ ಅಂದ್ರೆ ಅವರು ಯಾವತ್ತೂ ತಮ್ಮ ಸ್ವಂತದ ಬಗ್ಗೆ ಎಂದೂ ವಿಚಾರ ಮಾಡಿಲ್ಲ. ಅವರು ಯಾವತ್ತು ಬಂತು ಈ ಸಮಾಜಕ್ಕಾಗಿ ನಾ ಏನಾದ್ರು ಕೊಡ್ತೇನೆ, ಈ ನಾಡಿಗಾಗಿ ಏನಾದ್ರು ಕೊಡ್ತೇನೆ, ಈ ಭಾಷೆಗಾಗಿ ಏನಾದ್ರು ಕೊಡ್ತೇನೆ ಅಂತೇಳಿ ಯಾವತ್ತೂ ಒಂದು ತುಡಿತದಲ್ಲಿರ್ತಾರೆ. ಅದು ಬಹಳ ಮುಖ್ಯವಾದಂಥದ್ದು. ಅದನ್ನ ವಿದ್ಯಾರ್ಥಿ ಜೀವನದಿಂದ ನೀವು ಬೆಳೆಸ್ಕೊಂಡ್ರಿ ಅಂದ್ರೆ ಮುಂದೆ ಒಂದು ಒಳ್ಳೆ ಒಂದು ವ್ಯಕ್ತಿಯಾಗಿ, ಇಡೀ ಸಮಾಜಕ್ಕೆ ಒಂದು ಗಣ್ಯ ವ್ಯಕ್ತಿಯಾಗಿ ನೀವು ಹೊರಹೊಮ್ಮಲಿಕ್ಕೆ ಸಾಧ್ಯ ಇದೆ. ಅದಕ್ಕಾಗಿ ಇವತ್ತಿನಿಂದ ಒಂದು ದೃಢ ನಿರ್ಧಾರ ಮಾಡ್ರಿ, ನಾ ಈ ಸಮಾಜಕ್ಕಾಗಿ ಏನಾದ್ರು ಕೊಡ್ತೇನೆ, ಈ ನಾಡಿಗಾಗಿ ಏನಾದ್ರು ಕೊಡ್ತೇನೆ, ಈ ದೇಶಕ್ಕಾಗಿ ಏನಾದ್ರು ಕೊಡ್ತೇನೆ ಹೇಳುವಂತ ಒಂದು ದೃಢವಾದಂತ ಒಂದು ಸಂಕಲ್ಪವನ್ನ ನಾವು ಈ ಒಂದು ಸಂದರ್ಭದಲ್ಲಿ ವಿಶೇಷವಾದಂತ ಈ ನಾಡ ಹಬ್ಬ ಅಂತ ಹೇಳ್ತೇವಲ್ಲ, ಈ ಒಂದು ಸಂದರ್ಭದಲ್ಲಿ ನಾವು ರಾಷ್ಟ್ರೀಯ ಹಬ್ಬವಾದಂತ ಈ ಗಣರಾಜ್ಯೋತ್ಸವದಲ್ಲಿ ನಾವು ನಿರ್ಧಾರ ಮಾಡುವಂತದ್ದು ಅದು ವಿದ್ಯಾರ್ಥಿ ಜೀವನದಿಂದಾನೇ ಬರಬೇಕಾದಂಥದ್ದು. ನೀವು ಅದನ್ನು ಇವತ್ತಿನಿಂದನೇ ನೀವು ದೃಢ ಸಂಕಲ್ಪ ಮಾಡ್ರಿ, ಇಲ್ಲೇ ಕೂತಲ್ಲೇ ಸಂಕಲ್ಪ ಮಾಡ್ರಿ. ಮುಂದಿನ ಒಂದು ಮುಂದೆ ಬರುವಂತ ಯಾವುದೇ ಒಂದು ಈ ತರ ಒಂದು ಹಬ್ಬದಲ್ಲಿ ನಾವು ನಮ್ಮ ಒಂದು ಧ್ಯೇಯ ಉದ್ದೇಶವನ್ನು ನಾವು ಹೇಳ್ತೇವೆ ಅಂತೇಳಿ ಒಂದು ಗುರಿಯನ್ನು ಇಟ್ಕೊಳ್ರಿ. ನಾ ಹೇಳ್ತೇನೆ, ಇವತ್ತಿನಿಂದಾನೇ ನಾನು ಒಂದು ಗುರಿಯನ್ನಾಗಿ ನಾ ಸಮಾಜಕ್ಕಾಗಿ ಏನಾದ್ರು ಒಂದು ಕೊಡುತ್ತೇನೆ, ಕೊಡಬೇಕು ಹೇಳುವಂತ ಒಂದು ಗುರಿಯನ್ನು ಇಟ್ಕೊಂಡ್ರಿ ಅಂದ್ರೆ ಒಂದು ಒಳ್ಳೆ ವ್ಯಕ್ತಿಯಾಗಿ ಬದುಕಲಿಕ್ಕೆ ಸಾಧ್ಯ ಇದೆ. ಇವತ್ತು ನೋಡ್ರಿ, ಇವತ್ತು ಇವರನ್ನೆಲ್ಲ ನಾವು ನೋಡ್ತಾ ಇರ್ತೇವೆ. ಯಾಕೆಂದ್ರೆ ಇವತ್ತು ಈ ಒಂದು ಸಮಾಜಕ್ಕಾಗಿ ಅವರು ಕೊಡುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲ ಆ ದಿಶೆಯಲ್ಲಿ ಹೆಚ್ಚಿನ ಒಂದು ಪ್ರಯತ್ನವನ್ನು ಮಾಡೋಣ. ನಾವು ಹಿರಿಯರೆಲ್ಲ ಇದ್ದಾರೆ, ಅವರೆಲ್ಲರ ಒಂದು ಮಾರ್ಗದರ್ಶನದಲ್ಲಿ ತಾವು ಮುಂದೆ ನಡೀತೀರಿ, ಒಂದು ಒಳ್ಳೆ ಒಂದು ಸಮಾಜಕ್ಕೆ ಒಂದು ಉತ್ತಮ ಸಂಪನ್ಮೂಲ ವ್ಯಕ್ತಿಗಳಾಗ್ತೀರಿ ಅಂತ ಹೇಳಿ ತಿಳುವಳಿಕೆಯೊಂದಿಗೆ ಇವತ್ತಿನ ಈ ಗಣರಾಜ್ಯೋತ್ಸವ ಸಂದರ್ಭದಲ್ಲಿ ಒಂದು ಎರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮಗೆಲ್ಲರಿಗೂ ಹೃತ್ಪೂರ್ವಕವಾದಂಥ ಧನ್ಯವಾದ.
76ನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರುತ್ತಾ, ಸಾಧ್ಯವಾದಷ್ಟು ಮಟ್ಟಿಗೆ ಸಂವಿಧಾನದೊಳಗೆ ಏನಿದ್ದಾವ ಅಂತಕ್ಕಂಥ ಕೆಲವಷ್ಟು ಅಂಶಗಳು ನಮ್ಮ ಒಂದು ಏನು ನಮ್ಮ ಶಕ್ತಿ ಮೀರಿ ಪ್ರಾಮಾಣಿಕವಾಗಿ ಕೆಲಸ ಮಾಡೋದು. ಯಾಕಂದ್ರೆ ನಿಮಗೂ ಸದ್ಯಕ್ಕೆ ಏನಾದರೂ ಅವಕಾಶ ಸೇರ್ಬೋದು. ಆ ಸಿಕ್ಕಾಗ ಏನು ಅಂಬೇಡ್ಕರ್ ಏನೋ ಒಂದು ಆಸೆ ಇತ್ತು, ಆ ಆರ್ಥಿಕ ಸಮಾನತೆ, ರಾಜಕೀಯ ಸಮಾನತೆ, ಸಾಂಸ್ಕೃತಿಕ ಸಮಾನತೆ, ಇಂಥ ಒಂದು ತತ್ವಗಳನ್ನು ನಮ್ಮ ಒಂದು ಕೈಲಾದ ಮಟ್ಟಿಗೆ ಸಮಾಜಕ್ಕಾಗಿ ಏನಾದರೂ ಮಾಡೋಣ ಅಂತಕ್ಕಂಥ, ಮತ್ತೊಬ್ಬರಿಗೆ ಕೆಟ್ಟ ಮಾಡದೆ, ಮತ್ತೊಬ್ಬರಿಗೆ ನೋವು ಮಾಡದೆ ಸಂವಿಧಾನದ ಆಶಯಗಳನ್ನು ಈಡೇರಿಸ್ತಕ್ಕಂಥ ಮಾತನ್ನ ಹೇಳ್ತಾ ಈ ಸಂದರ್ಭದಲ್ಲಿ ತಾವೆಲ್ಲರೂ ಬಂದಿದ್ದೀರಿ. ಈಗ ನಾನು ಸದ್ಯಕ್ಕೊಬ್ಬ ಕಾಲೇಜಿನ ಪ್ರಾಚಾರ್ಯರಾಗಿ ನಿವೃತ್ತಾಗಿದ್ದೇನೆ. ಈಗ ಸಾಹಿತ್ಯ ಪರಿಷತ್ ಅಧ್ಯಕ್ಷನಾಗಿ ಕಳೆದ 2012 ಇಂದ ಮಾಡ್ತಾ ಇದ್ದಾಗ ಇನ್ನೂ ಎರಡು ನಮಗೆಲ್ಲ ಅವಕಾಶ ಸಿಗ್ತಾವ. ಅಲ್ಲಿಯವರೆಗೆ ನಾವೆಲ್ಲ ಕೂಡಿ ಕೆಲಸ ಮಾಡೋಂತ, ಇದಕ್ಕೆಲ್ಲ ಸಹಾಯ ಸಹಕಾರ ಅಂತ ಎಲ್ಲರಿಗೂ ಶುಭ ಕೋರುತ್ತಾ, ಆ ಸಂವಿಧಾನದ ಒಂದು ಏನು ಇದು ರಚನೆ ಮಾಡ್ಲಿಕ್ಕೆ ಏನು ಹೋರಾಟ ಮಾಡ್ತಾರ ಅಂಬೇಡ್ಕರ್ ಅಷ್ಟಲ್ಲಿ ಬಹಳಷ್ಟು ಜನ, ರಾಜೇಂದ್ರ ಪ್ರಸಾದ್ ಸದಕ್ಕೆ ಅಧ್ಯಕ್ಷ ಇದ್ರು, ಕರಡು ಸಮಿತಿ ಅಧ್ಯಕ್ಷರು ಇವರಾಗಿದ್ರು, ಯಾರು ನಮ್ಮ ಅಂಬೇಡ್ಕರ್. ಹೀಗೆ ಇನ್ನೂ ಬಹಳ ಸುಮಾರು ಹಲವಾರು ವ್ಯಕ್ತಿ ಅದೆಲ್ಲ 2 ವರ್ಷ ಏನೋ ಒಂದು 11 ತಿಂಗಳ 17 ದಿವಸ ತಗೊಂಡ್ರೆ ಒಂದ ಮಾಡ್ಲಿಕ್ಕೆ ಆಗೋದಿಲ್ಲ. ಇಂಥ ಒಂದು ಮಾಡಿದಂತ ಇಡೀ ನಮ್ಮ ಜಗತ್ತಿಗೆ ನಮ್ದೊಂದು ಲಿಖಿತವಾದಂತ ಬಹು ದೊಡ್ಡ ಸಂವಿಧಾನ ಮತ್ತು ಸಂದರ್ಭಕ್ಕೆ ಅನುಸಾರವಾಗಿ ನಾವು ತಿದ್ದುಪಡಿ ಮಾಡ್ಬೋದು. ಆ ತಿದ್ದುಪಡಿ ಅಂದ್ರೆ ನಮ್ಮ ವೈಯಕ್ತಿಕ ಹೇಳಿ ನಮ್ಮ ಹುಡುಗಿಯರು ಸರ್ ಹೇಳಿದಾಗ ಹಂಗ ಆಗಬಾರ್ದು. ಆ ಸಂವಿಧಾನದ ಆಶಯಗಳಿಗೆ ಅನುಕೂಲಕರವಾದಂತ ನಿಟ್ಟಿನೊಳಗೆ ತಿದ್ದುಪಡಿ ಆಗ್ಬೇಕು. ಒಟ್ಟಿನಲ್ಲಿ ನಮ್ಮದು ಅತ್ಯಂತ ಇಡೀ ವಿಶ್ವಕ್ಕೆ ಶ್ರೇಷ್ಠವಾದ ಸಂವಿಧಾನ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ವಂದಿಸಿ ನನ್ನ ಅಧ್ಯಕ್ಷ ಮಾತು ಮುಗಿಸಿದ್ರೆ ಧನ್ಯವಾದಗಳು.